ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ಮುಗಿದ ನಂತರ ಒಬ್ಬ ವಿಶೇಷವಾದ ವ್ಯಕ್ತಿಯ ಆಗಮನ ನಿಮ್ಮ ಜೀವನದಲ್ಲಿ ದೊಡ್ಡ ರಹಸ್ಯ ನಡೆಯುತ್ತದೆ. ಒಟ್ಟಾರೆಯಾಗಿ ಅದ್ಭುತವಾದ ಬದಲಾವಣೆಯನ್ನು ಕಂಡುಕೊಳ್ಳೋಕ್ಕೆ ಸಜ್ಜಾಗಿ ನಿಂತಿರುವಂತಹ ವೃಷಭ ರಾಶಿಯವರ ಜೀವನದಲ್ಲಿ ಫೆಬ್ರವರಿ ಹದಿನೇಳು ಅಮಾವಾಸ್ಯೆಯ ನಂತರ ನಿಮ್ಮ ಜೀವನದಲ್ಲಿ ಒಂದು ಆಂತರಿಕವಾದ ಬದಲಾವಣೆ ಆರಂಭವಾಗುವಂತಹ ಸಮಯ. ಅಮಾವಾಸ್ಯೆ ಎಂದರೆ ಅಂತ್ಯ ಮತ್ತು ಹೊಸ ಆರಂಭದ ಸಂಕೇತ. ವಿಶೇಷವಾಗಿ D ಅಕ್ಷರದಿಂದ ಹೆಸರು ಬರುವಂತಹ ಒಬ್ಬ ವಿಶೇಷವಾದ ವ್ಯಕ್ತಿ ವೃಷಭ ರಾಶಿಯವರಿಗೆ ಈ ಸಮಯವು ಬಹಳ ಸೂಕ್ಷ್ಮವಾದರೂ ಕೂಡ ಶಕ್ತಿಶಾಲಿ ತಿರುವನ್ನು ತರುತ್ತದೆ. ಇವರು ಕಳೆದ ಕೆಲವು ತಿಂಗಳುಗಳಿಂದ ಅನುಭವಿಸಿದಂತಹ ಮನಸ್ಸಿನ ಒತ್ತಡ, ಆರ್ಥಿಕ ಗೊಂದಲಗಳು ಮತ್ತು ಸಂಬಂಧಗಳ ಜ ಗಜಿಬಿಜಿ ನಿಧಾನವಾಗಿ ಸರಿಹೊಂದಲು ಶುರುವಾಗುತ್ತದೆ. ಈ ಅಮಾವಾಸ್ಯೆಯ ನಂತರ ಅವರ ಚಿಂತನಾ ಶೈಲಿ ಬದಲಾಗುತ್ತದೆ. ಅವರು ಹೆಚ್ಚು ಪ್ರಾಯೋಗಿಕವಾಗಿ ಮತ್ತು ಆತ್ಮವಿಶ್ವಾಸದಿಂದ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಒಟ್ಟಾರೆಯಾಗಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥ ಜನರು ಹೆಚ್ಚು ಆಕರ್ಷಿತರಾಗಿ ಕಾಣ್ತಾರೆ. ಅವರ ಮಾತಿನಲ್ಲಿ ತೂಕವಿರುತ್ತದೆ. ಅವರು ಎಲ್ಲ ರೀತಿಯ ಒಳ್ಳೆಯ ಮನಸ್ಥಿತಿಯನ್ನು ಹೊಂದಿರುವಂತಹ ಉತ್ತಮ ಜನರಾಗಿರೋದ್ರಿಂದ ಈ ಸಮಯದಲ್ಲಿ D ಅಕ್ಷರದ ವ್ಯಕ್ತಿಯ ಪ್ರವೇಶವು ನಿಮಗೆ ವಿಶೇಷವಾದ ಲಾಭವನ್ನು ತಂದುಕೊಡುವ ಸಾಧ್ಯತೆ ಇದೆ. ಆ ವ್ಯಕ್ತಿ ಸ್ನೇಹಿತನಾಗಿ ಬರ್ಬೋದು, ಸಹೋದ್ಯೋಗಿಯಾಗಿ ಬರ್ಬೋದು, ಹೊಸ ಪರಿಚಯವಾಗಬಹುದು. ಆ ವ್ಯಕ್ತಿ ಇವರ ಜೀವನದಲ್ಲಿ ಮಾರ್ಗದರ್ಶಕನಂತೆ ನಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ವೃಷಭ ರಾಶಿಯವರು ಸಹಜವಾಗಿ ಸ್ಥಿರತೆ ಮತ್ತು ಭದ್ರತೆಯನ್ನು ಇಷ್ಟಪಡ್ತಾರೆ. ಆದರೆ ಇತ್ತೀಚೆಗೆ ಅವರು ತೆಗೆದುಕೊಂಡ ಕೆಲವು ತಪ್ಪು ನಿರ್ಧಾರಗಳು ಅವರಿಗೆ ಪಾಠ ಕಲಿಸಿರಬಹುದು. ಈಗ ಅಮಾವಾಸ್ಯೆಯ ನಂತರ ಅವರು ಹೆಚ್ಚು ಜಾಗರೂಕರಾಗಿ ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ಇಡಲು ಪ್ರಾರಂಭಿಸಿದ್ದಾರೆ. ಒಟ್ಟಾರೆಯಾಗಿ ಅನಿರೀಕ್ಷಿತವಾದ ಘಟನೆಗಳು ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ತಿರುವು ಸನ್ನಿವೇಶಗಳು ಬರುವಂತಹ ಸಮಯ ಇದಾಗಿರೋದ್ರಿಂದ ಒಟ್ಟಾರೆಯಾಗಿ ಫೆಬ್ರವರಿ ಹದಿನೇಳರ ನಂತರ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಘಟನೆಗಳು ನಡೀತಾ ಹೋಗುತ್ತೆ, ನಿಮಗೆ ಅನಿರೀಕ್ಷಿತ ಸಂತೋಷವನ್ನು ನೀಡುವ ವಿಷಯಗಳು ಯಾವ್ಯಾವು ಎಂಬುದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ಸಮಯದಲ್ಲಿ ಶಾಂತಿಯ ಕೊರತೆ ಇರ್ಬೋದು, ಕೆಲಸದಲ್ಲಿ ಗೊಂದಲ ಇರ್ಬೋದು, ಹಣದ ಕೊರತೆ ಇರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳನ್ನು ನಿರ್ವಹಿಸುವಂತಹ ಬುದ್ಧಿ ಮತ್ತು ತಾಳ್ಮೆಯಲ್ಲಿ ಕೊರತೆ ಇರ್ಬೋದು. ಆದರೆ ಇನ್ನು ಮುಂದೆ ಅದನ್ನೆಲ್ಲ ದೇವರು ಗಮನಿಸಿ ನಿಮಗೆ ಉತ್ತಮವಾದ ವಿಶೇಷವಾದ ಮಾರ್ಗದರ್ಶಕರನ್ನ ಕಳಿಸಿಕೊಡ್ತಿದ್ದಾರೆ. ಈಗ ಪರಿಸ್ಥಿತಿಯು ಬದಲಾಗುವಂತಹ ಸ್ಪಷ್ಟ ಲಕ್ಷಣಗಳು ಕಾಣಿಸ್ತಾ ಇದೆ. ಫೆಬ್ರವರಿ ಆರಂಭದ ನಂತರ ವೃಷಭ ರಾಶಿಯವರು ಖಂಡಿತವಾಗಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳ್ತಾರೆ. ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ನಂತರ ನಿಮ್ಮ ಜೀವನದಲ್ಲಿ ವಿಶೇಷವಾದ ತಿರುವು ಮತ್ತು ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಖಂಡಿತವಾಗಿ ಉತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ದೀರ್ಘಕಾಲದ ಹೊರಗೆ ಸ್ಥಗಿತಗೊಂಡಿರುವ ಕೆಲಸಗಳಲ್ಲಿ ಹಠಾತ್ತಾಗಿ ಮುನ್ನಡೆಯನ್ನು ಸಾಧಿಸಬಹುದು. ಅದು ಯಾವುದೇ ರೂಪದಲ್ಲಿ ಬಂದರೂ ಕೂಡ ಅದು ನಿಮ್ಮ ಮನಸ್ಸಿಗೆ ಹೆಚ್ಚಿನ ಪರಿಹಾರವನ್ನು ತರುತ್ತದೆ. ನೀವು ಹಿಂದೆ ಮಾಡಿದ ಒಳ್ಳೆಯ ಕೆಲಸಗಳು ಮತ್ತು ನೀವು ತಾಳ್ಮೆಯಿಂದ ಕಾಯುತ್ತಿದ್ದಂತಹ ಸಮಯವು ಈಗ ನಿಮಗೆ ಫಲಿತಾಂಶವನ್ನು ನೀಡಲು ಸಿದ್ಧವಾಗಿದೆ. ದೇವರು ಈಗ ನಿಮ್ಮನ್ನು ನೋಡುತ್ತಿದ್ದಾನೆ ಎಂದು ಅನೇಕ ಜನರು ಭಾವಿಸುತ್ತಾರೆ. ವಾಸ್ತವವಾಗಿ ಈ ಅವಧಿಯು ನಿಮಗೆ ಅದೃಷ್ಟವನ್ನು ತರುವುದಲ್ಲದೆ ನಿಮಗೆ ಹೊಸ ಆತ್ಮವಿಶ್ವಾಸವನ್ನು ನೀಡುತ್ತದೆ.
ಫೆಬ್ರವರಿ ಹದಿನೇಳರ ನಂತರ ಈ ಅವಧಿಯು ವೃಷಭ ರಾಶಿಯವರಿಗೆ ಬಹಳ ನಿರ್ಣಾಯಕವಾಗಿರುತ್ತದೆ. ಈ ಸಮಯ ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರ, ನೀವು ಮಾತನಾಡುವ ಪ್ರತಿಯೊಂದು ಮಾತು, ನೀವು ತೋರುವಂತಹ ತಾಳ್ಮೆ ಮುಂಬರುವಂತಹ ತಿಂಗಳುಗಳ ದಿಕ್ಕನ್ನು ನಿರ್ಧರಿಸುತ್ತದೆ. ಅದಕ್ಕಾಗಿಯೇ ಈ ಸಮಯದಿಂದ ಸಂಪೂರ್ಣವಾಗಿ ನಿಮ್ಮ ಜೀವನದ ಜವಾಬ್ದಾರಿಯನ್ನ ನೀವು ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಕಂಡುಕೊಳ್ಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಹಲವಾರು ದಿನಗಳಿಂದ ಮೌನವಾಗಿ ಬಳಲುತ್ತಿರುವಂತಹ ವೃಷಭ ರಾಶಿಯವರಿಗೆ ಇದು ಜಾಗೃತಿಯ ಅವಧಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ನಿಮ್ಮ ಪ್ರತಿಭೆಯ ಮೌಲ್ಯ ನಿಮಗೆ ತಿಳಿತಾ ಹೋಗುತ್ತೆ. ನಿಮ್ಮ ತಾಳ್ಮೆಯನ್ನ ಬಹಿರಂಗಪಡಿಸುವಂತಹ ಸಮಯ. ನೀವು ಇನ್ನು ಮುಂದೆ ಹಿಂದೆ ಸರಿಯುವಂತಹ ಅಗತ್ಯವಿಲ್ಲ. ಏಕೆಂದರೆ ಗ್ರಹ ಶಕ್ತಿಗಳು ನಿಮ್ಮನ್ನ ಬೆಂಬಲಿಸುವಂತಹ ಸಾಧ್ಯತೆ ಇರೋದ್ರಿಂದ ಖಂಡಿತವಾಗಿ ಇದು ಕೇವಲ ಭವಿಷ್ಯವಾಣಿಯಲ್ಲ, ನಿಮಗೆ ಧೈರ್ಯವನ್ನ ಹೆಚ್ಚಾಗಿಸುವಂತಹ ಅದೃಷ್ಟ ಕೈಗಳ ಒಂದು ಸಂಪೂರ್ಣವಾದ ಬಲ ಕೊಡುವಂತಹ ಸಂದರ್ಭ. ನೀವು ಜೀವನದಲ್ಲಿ ನೈಸರ್ಗಿಕವಾಗಿ ಮತ್ತು ಅರ್ಥವಾಗುವಂತಹ ರೀತಿಯಲ್ಲಿ ಮುಂದುವರಿಸಲು ಬಯಸಿದರೆ ಏನು ಮಾಡಬೇಕು? ಖಂಡಿತವಾಗಿ ಒಬ್ಬ ಹೊಸ ವ್ಯಕ್ತಿಯ ಆಗಮನವನ್ನ ಮನಸ್ಸಿನಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕು. ದೇವರು ಕೊಡುವಂತಹ ಸೂಚನೆಯನ್ನ ಅನುಸರಿಸಬೇಕು. ಶಾಂತವಾಗಿ ಮತ್ತು ತಾಳ್ಮೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳು ದೊಡ್ಡ ದೊಡ್ಡ ಲಾಭವಾಗಿ ಬದಲಾವಣೆಯಾಗುವಂತಹ ಸಮಯ ಇದಾಗಿದೆ. ಇಲ್ಲಿಯವರೆಗೆ ನೀವು ಸಹಿಸಿದಂತಹ ಪ್ರತಿಯೊಂದು ನೋವು, ಕಷ್ಟ, ಕಣ್ಣೀರು ನಿಮ್ಮ ಒಳ್ಳೆಯತನ ಈಗ ಕೆಲಸಕ್ಕೆ ಬರುತ್ತದೆ. ನಿಮ್ಮನ್ನ ಯಾರೂ ಕೂಡ ಮೋಸ ಮಾಡಿದ್ರು ಕೂಡ, ಯಾವುದೇ ರೀತಿಯ ಕಷ್ಟಗಳನ್ನು ಅನುಭವಿಸಿದ್ರು ಕೂಡ ಅದರಿಂದ ಸುಲಭವಾಗಿ ಹೊರಬರುವಂತಹ ಮಾರ್ಗ ಕೂಡ ಗೋಚರಿಸುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಶ್ರೇಷ್ಠವಾದ ಮತ್ತು ಅದ್ಭುತವಾದಂತಹ ವಿಶೇಷತೆಯನ್ನ ಬರಮಾಡಿಕೊಳ್ಳುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ಆರ್ಥಿಕವಾಗಿ ನೋಡಿದರೆ ನಿಧಾನವಾದರೂ ಕೂಡ ಸ್ಥಿರವಾದ ಪ್ರಗತಿ ಕಾಣಿಸುತ್ತದೆ. ಅನಿರೀಕ್ಷಿತವಾದ ಹಣ ಪ್ರಾಪ್ತಿಯಾಗುತ್ತೆ ಅಥವಾ ಸಾಲ, ಹಳೆಯ ಸಾಲ ವಾಪಸ್ ಸಿಗುವ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಖಂಡಿತವಾಗಿ ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಫೆಬ್ರವರಿ ಹದಿನೇಳನೇ ತಾರೀಕು ಹಳೆಯ ಸಾಲ ವಾಪಸ್ ಸಿಗುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಡಿ ಅಕ್ಷರದ ಹೆಸರಿನಿಂದ ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಹೊಸ ಯೋಜನೆಗೆ ಕೈ ಹಾಕಬಹುದು. ಈ ಸಮಯದಲ್ಲಿ ಮಾಡಿದಂತಹ ಹೂಡಿಕೆಗಳು ಭವಿಷ್ಯದಲ್ಲಿ ಲಾಭ ತರುತ್ತದೆ. ಆದರೆ ಅತಿಯಾದ ಆತುರ ಬೇಡ. ವೃಷಭ ರಾಶಿಯವರಿಗೆ ಸಹನೆಯೇ ದೊಡ್ಡ ಶಕ್ತಿಯಾಗಿರುತ್ತೆ. ಸಂಬಂಧಗಳ ವಿಚಾರದಲ್ಲಿ ಫೆಬ್ರವರಿ ಹದಿನೇಳರ ನಂತರ ಮಹತ್ವದ ಬದಲಾವಣೆ ಸಂಭವಿಸಲಿದ್ದು, ಈಗಾಗಲೇ ಮನಸ್ಸಿನಲ್ಲಿ ಉಳಿದಿದ್ದಂತಹ ಅಸಮಾಧಾನಗಳು ಪರಿಹಾರವನ್ನು ಕಂಡುಕೊಳ್ಳುತ್ತವೆ. ವಿವಾಹಿತರಿಗೆ ಸಂಗಾತಿಯಿಂದ ಹೆಚ್ಚಿನ ಬೆಂಬಲ ಸಿಗುತ್ತದೆ. ಅವಿವಾಹಿತರಿಗೆ ಹೊಸ ಪ್ರೀತಿಯ ಸಂಕೇತವು ಕಾಣಬಹುದು. ಡಿ ಅಕ್ಷರದ ವ್ಯಕ್ತಿ ಇವರ ಮನಸ್ಸಿನಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆಯಲು ಬರಬಹುದು. ಆದರೆ ಈ ಸಂಬಂಧದಲ್ಲಿ ಸತ್ಯ ಮತ್ತು ಸ್ಪಷ್ಟತೆ ಬಹಳ ಮುಖ್ಯವಾಗಿರುತ್ತೆ. ಆಧ್ಯಾತ್ಮಿಕವಾಗಿ ಕೂಡ ಈ ಸಮಯ ಬಹಳ ಮಹತ್ವದ್ದಾಗಿದೆ. ಅಮಾವಾಸ್ಯೆಯ ನಂತರ ವೃಷಭ ರಾಶಿಯವರು ತಮ್ಮ ಒಳಗಿನ ಶಕ್ತಿಯನ್ನು ತಿಳಿದುಕೊಳ್ತಾರೆ. ಪ್ರಾರ್ಥನೆ, ಧ್ಯಾನ ಮತ್ತು ಪೂಜೆ ಮಾಡುವ ಮೂಲಕ ಮನಃಶಾಂತಿ ಪಡೆಯುತ್ತಾರೆ. ವಿಶೇಷವಾಗಿ ಶುಕ್ರವಾರ ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿದರೆ ಉತ್ತಮವಾದ ಫಲ ಸಿಗುತ್ತದೆ ಎಂದು ಹೇಳಬಹುದು. ಮನಸ್ಸಿನಲ್ಲಿ ಗೊಂದಲಗಳು ನಿವಾರಣೆಯಾಗುತ್ತದೆ. ಆರೋಗ್ಯ ದೃಷ್ಟಿಯಿಂದ ಕಳೆದ ದಿನಗಳಲ್ಲಿ ಇದ್ದಂತಹ ಸಣ್ಣ ಪುಟ್ಟ ತೊಂದರೆಗಳು ಕಡಿಮೆಯಾಗಿ ನಿಮ್ಮ ವಿಶೇಷವಾದ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳುವಂತಹ ಸಣ್ಣ ಪುಟ್ಟ ಯೋಜನೆಗಳನ್ನು ರೂಪಿಸಿಕೊಳ್ಳುವಂತಹ ಮನಸ್ಥಿತಿ ಉಂಟಾಗುತ್ತೆ. ನಿದ್ರೆ ಮತ್ತು ವ್ಯಾಯಾಮದ ಕಡೆಗೆ ಗಮನ ಕೊಟ್ಟರೆ ಉತ್ತಮವಾದ ಮನೋಬಲ ಹೆಚ್ಚಾಗೋದ್ರಿಂದ ದೈಹಿಕವಾಗಿ ಶಕ್ತಿ ಕೂಡ ಹೆಚ್ಚುತ್ತೆ. ಕುಟುಂಬ ಜೀವನದಲ್ಲಿ ಸಂತೋಷದ ವಾತಾವರಣ ಮೂಡಿಬರುತ್ತೆ. ಮನೆಯಲ್ಲೊಂದು ಶುಭ ಕಾರ್ಯ ನಡೆಯುವ ಸೂಚನೆ ಕೂಡ ಸಿಗುತ್ತದೆ. ಒಟ್ಟಾರೆಯಾಗಿ ಹಿರಿಯರ ಆಶೀರ್ವಾದ ಇವರಿಗೆ ದೊಡ್ಡ ಲಾಭವಾಗುತ್ತೆ. ಟಿ ಅಕ್ಷರದ ಹೆಸರಿನಿಂದ ಬರುವಂತಹ ವಿಶೇಷವಾದ ಒಬ್ಬ ವ್ಯಕ್ತಿ ನಿಮ್ಮ ಮನೆ ಮತ್ತು ಮನಸ್ಸನ್ನ ಬೆಳಕಾಗಿಸುತ್ತಾರೆ. ಒಟ್ಟಿನಲ್ಲಿ ಫೆಬ್ರವರಿ ಹದಿನೇಳು ಅಮಾವಾಸ್ಯೆ ನಂತರ ವೃಷಭ ರಾಶಿಯವರಿಗೆ ಇದು ಪುನರ್ಜನ್ಮದ ಕಾಲ. ಇಂದಿನ ಕಷ್ಟಗಳು ನಿಧಾನವಾಗಿ ದೂರ ಸರಿದು ಹೊಸ ಬೆಳಕು ಅವರ ಜೀವನದಲ್ಲಿ ಪ್ರವೇಶಿಸುತ್ತದೆ. ಆತ್ಮವಿಶ್ವಾಸ, ಧೈರ್ಯ ಮತ್ತು ಶಾಂತಿ ಇವರ ಯಶಸ್ಸಿಗೆ ಯಶಸ್ಸಿನ ದಾರಿಗೆ ಕೊಂಡೊಯ್ಯುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನೀವು ನಂಬುವಂತಹ ದೈವ ನಿಮ್ಮ ಕೈಯನ್ನ ಹಿಡಿದು ಮುಂದೆ ನಡೆಸುವಂತಹ ಸು ಸಕಾಲವಾದ ಸಮಯ ಇದಾಗಿರೋದ್ರಿಂದ ಖಂಡಿತವಾಗಿ ಸಮಸ್ಯೆಗಳು ದೂರವಾಗುತ್ತೆ. ನಿಮ್ಮ ಸಂವಹನ ಎಲ್ಲರ ಜೊತೆಯಲ್ಲೂ ಉತ್ತಮವಾಗಿರೋದ್ರಿಂದ ಹೊಸ ಹೊಸ ಕೆಲಸಗಳಿಗೆ ಮನಸ್ಸು ಹೆಚ್ಚಾಗಿ ಒಂದು ದೃಢತೆಯನ್ನು ಕಂಡುಕೊಳ್ಳುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬಡ್ತಿ ಲಾಭವನ್ನು ಕಂಡುಕೊಳ್ಳಬಹುದು. ಅನಗತ್ಯವಾದ ತಪ್ಪು ತಿಳುವಳಿಕೆಗಳು ದೂರವಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಕಚೇರಿಗಳಲ್ಲಿ ಇರ್ತಕ್ಕಂಥ ರಾಜಕೀಯದಿಂದ ದೂರ ಇರೋದು ಉತ್ತಮ. ಈ ಹಂತದವರೆಗೂ ಸಂಪೂರ್ಣವಾಗಿ ಯಾವುದೇ ಕೆಟ್ಟ ಪರಿಸ್ಥಿತಿಗಳಿದ್ರೂ ಕೂಡ ಎಲ್ಲವೂ ಅಮಾವಾಸ್ಯೆ ಕಳೆದ ಹದಿನೇಳು ದಿನಗಳ ನಂತರ ಖಂಡಿತವಾಗಿ ಪ್ರಮುಖವಾದ ಪಾಠವನ್ನು ಕಲಿಯುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಬಹಳಷ್ಟು ಕಲಿತಿದ್ದೀರಾ ಮತ್ತು ಈ ಅನುಭವವು ಮುಂಬರುವಂತಹ ಸಮಯದಲ್ಲಿ ನಿಮ್ಮ ದೊಡ್ಡ ಶಕ್ತಿಯಾಗ್ತಾ ಹೋಗುತ್ತೆ. ಈಗ ಕೇತು ರಾಹುವಿನ ಪ್ರಭಾವ ನಿಧಾನವಾಗಿ ಕಡಿಮೆ ಆಗುತ್ತೆ. ಇದರೊಂದಿಗೆ ಖಂಡಿತವಾಗಿ ವೃಷಭ ರಾಶಿಯವರು ತಮ್ಮ ಮನಸ್ಸಿನಲ್ಲಿ ಸ್ವಲ್ಪ ನಿರಾಳತೆಯನ್ನು ಅನುಭವಿಸ್ತಾರೆ. ಒಟ್ಟಾರೆಯಾಗಿ ಕೆಲಸದ ಬಗ್ಗೆ ಸ್ಪಷ್ಟತೆ ಹೊರಹೊಮ್ಮುತ್ತೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಅನುಭವಿಸಿದಂತಹ ಕಷ್ಟಗಳಿಗೆ ಸಂಪೂರ್ಣವಾದ ಪರಿಹಾರ ಮತ್ತು ಲಾಭವನ್ನು ಕಂಡುಕೊಂಡು ಹೊಸ ಜೀವನದ ದಿಕ್ಕಿನಲ್ಲಿ ನಡೆಯುವಂತಹ ಸೂಕ್ತವಾದ ಸಮಯ. ಹೌದು, ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಧೈರ್ಯ ಹೆಚ್ಚಾಗುತ್ತೆ. ಎಲ್ಲ ನಿರ್ಧಾರಗಳಲ್ಲೂ ಕೂಡ ಶಕ್ತಿಯನ್ನು ಪಡೆದುಕೊಳ್ತಾ ಹೋಗ್ತೀರಾ. ಒಟ್ಟಾರೆಯಾಗಿ ನಿಮ್ಮ ಆತ್ಮಬಲ, ಸ್ಥೈರ್ಯ ಹೆಚ್ಚಾಗೋದ್ರ ಮೂಲಕ ಒಬ್ಬ ಹೊಸ ವ್ಯಕ್ತಿ ನಿಮ್ಮ ಬಾಳನ್ನು ಅದೃಷ್ಟದಾಯಕವಾಗಿ ತಿರುಗಿಸ್ತಾರೆ. ಖಂಡಿತವಾಗಿ ಅಮಾವಾಸ್ಯೆ ನಂತರ ವೃಷಭ ರಾಶಿಯವರ ಜೀವನಕ್ಕೆ ಒಂದು ಹೊಸ ವ್ಯಕ್ತಿ ಪ್ರವೇಶ ಮಾಡೋದು ಇದು ಸಾಮಾನ್ಯ ಪರಿಚಯವಾಗಿರೋದಿಲ್ಲ. ಅದು ಒಂದು ಸ್ಥಿರ ಮತ್ತು ಆಳವಾದ ಬದಲಾವಣೆಯ ಆರಂಭವಾಗಿರುತ್ತೆ. ವೃಷಭ ರಾಶಿಯವರು ಸ್ವಭಾವತಃ ಶಾಂತರಾಗಿರೋದ್ರಿಂದ ಖಂಡಿತವಾಗಿ ಭಯ ಅಥವಾ ಹಳೆಯ ನೆನಪುಗಳು, ಅತಿಯಾದ ಹಠದಿಂದ ಮುಂದೆ ಸಾಗಲು ಕಷ್ಟಪಡ್ತಿರ್ತಾರೆ. ಅಂತಹ ಸಮಯದಲ್ಲಿ ಹೊಸ ವ್ಯಕ್ತಿಯ ಆಗಮನ ಅವರ ಬದುಕಿಗೆ ಹೊಸ ದಿಕ್ಕನ್ನು ತೋರಿಸುತ್ತದೆ. ಆ ವ್ಯಕ್ತಿ ಪ್ರಭಾವ ರಾಶಿಯವರ ಮೇಲೆ, ಮನೋಸ್ಥಿತಿಯ ಮೇಲೆ ಖಂಡಿತವಾಗಿ ಪ್ರಭಾವ ಬೀರುತ್ತೆ. ಅವರು ತಮ್ಮ ಭಾವನೆಗಳನ್ನ ಒಳಗೆ ಇಟ್ಟುಕೊಂಡಿರ್ತಾರೆ. ಆದರೆ ಹೊಸ ವ್ಯಕ್ತಿ ಅವರೊಂದಿಗೆ ಮಾತನಾಡುವಾಗ ಅವರನ್ನ ನಿಧಾನವಾಗಿ ಅವರ ಮನಸ್ಸನ್ನ ತೆರೆಯುತ್ತಾರೆ. ಅವರ ತಮ್ಮ ಕನಸುಗಳ ಬಗ್ಗೆ ಮತ್ತೆ ನೆನಪಿಸಿಕೊಳ್ತಾರೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಾನು ಕೂಡ ಎಲ್ಲವನ್ನ ಸಾಧಿಸಬಲ್ಲೆ ಎಂಬ ನಂಬಿಕೆ ಬಲವಾಗುತ್ತೆ. ಆರ್ಥಿಕವಾಗಿ ಮತ್ತು ವೃತ್ತಿ ಕ್ಷೇತ್ರದಲ್ಲೂ ಕೂಡ ಬದಲಾವಣೆಗಳು ಸಂಭವಿಸಬಹುದು. ಹೊಸ ವ್ಯಕ್ತಿ ಒಂದು ಸಲಹೆಗಾರನಾಗಿರಬಹುದು, ಸಹೋದ್ಯೋಗಿ ಆಗಿರಬಹುದು, ವ್ಯಾಪಾರ ಪಾಲುದಾರನಾಗಿರಬಹುದು.
ಅಥವಾ ಮಾರ್ಗದರ್ಶಕನಾಗಿ ಇವರ ಜೀವನಕ್ಕೆ ಕಾಲಿಡಬಹುದು. ಒಟ್ಟಾರೆಯಾಗಿ ಪ್ರೀತಿ ಮತ್ತು ಸಂಬಂಧದಲ್ಲೂ ಕೂಡ ಹೊಸ ಬೆಳಕು ಕಾಣುತ್ತದೆ. ವೃಷಭ ರಾಶಿಯವರು ನಿಷ್ಠಾವಂತರಾಗಿರೋದ್ರಿಂದ ಒಮ್ಮೆ ಮನಸ್ಸು ಕೊಟ್ಟರೆ ಸಂಪೂರ್ಣವಾಗಿ ಅವರ ಪ್ರಾಣ ಹೋದರೂ ಕೂಡ ಪ್ರೀತಿಗಾಗಿ ಎಲ್ಲವನ್ನ ಸಹಿಸಿಕೊಳ್ತಾರೆ. ಹೊಸ ವ್ಯಕ್ತಿ ಇವರಿಗೆ ಸತ್ಯವಾದ ಪ್ರೀತಿ, ಗೌರವ ಮತ್ತು ಭದ್ರತೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತಾರೆ. ಅವರ ಜೀವನ ತುಂಬಾ ಸುಂದರವಾಗಿರುತ್ತೆ. ಹಿಂದಿನ ನೋವುಗಳನ್ನ ಮರೆತು ಹೋಗುತ್ತವೆ. ಜೀವನದಲ್ಲಿ ಹೊಸ ಕ್ಷಣಗಳು, ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತದೆ. ಈ ಆಧ್ಯಾತ್ಮಿಕ ಬದಲಾವಣೆ ಬೆಳವಣಿಗೆ ಕೂಡ ಕಾರಣವಾಗಬಹುದು. ವೃಷಭ ರಾಶಿಯವರು ಭೌತಿಕವಾಗಿ ಜೀವನದ ಮೇಲೆ ಹೆಚ್ಚು ಗಮನವನ್ನ ಕೊಡ್ತಾರೆ. ಆದರೆ ಹೊಸ ವ್ಯಕ್ತಿ ಅವರನ್ನ ಧ್ಯಾನ, ಪ್ರಾರ್ಥನೆ ಅಥವಾ ಒಳಗಿನ ಶಾಂತಿಯ ಕಡೆಗೆ ಕೊಂಡೊಯ್ಯಬಹುದು. ಇದರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತೆ. ಹಠ ಮತ್ತು ಭಯ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಮನುಷ್ಯನ ಮನಸ್ಸು ಶಾಂತವಾಗಿ ಮತ್ತು ತಾಳ್ಮೆಯಿಂದ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಕಲಿತಾರೋ ಆವಾಗಲೇ ಖಂಡಿತವಾಗಿ ಬದಲಾವಣೆ ಪ್ರಾರಂಭವಾಗುತ್ತೆ. ಆದರೆ ಹೊಸ ವ್ಯಕ್ತಿ ಅವರ ಕೈ ಹಿಡಿದು ಹೊಸ ಅನುಭವಗಳನ್ನ ಪರಿಚಯಿಸಿದಾಗ ಅವರ ಜೀವನವನ್ನ ಹೊಸ ದೃಷ್ಟಿಯಿಂದ ನೋಡೋದನ್ನ ಕಲಿತ್ಕೊಳ್ತಾರೆ. ಇದು ಅವರ ವ್ಯಕ್ತಿತ್ವವನ್ನ ಮತ್ತಷ್ಟು ಬಲಿಷ್ಠವಾಗಿಸುತ್ತದೆ. ಒಟ್ಟಿನಲ್ಲಿ ಹೊಸ ವ್ಯಕ್ತಿ ವೃಷಭ ರಾಶಿಯವರ ಜೀವನದಲ್ಲಿ ನಂಬಿಕೆಯನ್ನ ತರುತ್ತಾರೆ, ಸ್ಥಿರತೆಯನ್ನ ಹೆಚ್ಚಿಸುತ್ತಾರೆ, ಸಂತೋಷವನ್ನ ತರುತ್ತಾರೆ, ಯಶಸ್ಸಿನ ದಾರಿಯಲ್ಲಿ ಮುನ್ನಡೆಸುತ್ತಾರೆ. ಈ ಬದಲಾವಣೆ ನಿಧಾನವಾಗಿರಬಹುದು, ಆದರೆ ಅದು ದೀರ್ಘಕಾಲವಾಗಿರುತ್ತದೆ. ಸರಿಯಾದ ವ್ಯಕ್ತಿ ಬಂದಾಗ ವೃಷಭ ರಾಶಿಯವರ ಜೀವನ ಮತ್ತೆ ಹೂವಿನಂತೆ ಹರಳುತ್ತದೆ. ಎಲ್ಲ ಸಮಸ್ಯೆಗಳಿಂದ ಪರಿಹಾರವನ್ನ ಕೂಡ ಸುಲಭವಾಗಿ ಕಂಡುಕೊಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಕೊನೆಯದಾಗಿ ವೃಷಭ ರಾಶಿಯವರಿಗೆ D ಅಕ್ಷರದವರು ಬಂದ ನಂತರ ಅವರ ಜೀವನದಲ್ಲಿ ಸಹನೆಯ ಶಕ್ತಿ ಹೆಚ್ಚಾಗುತ್ತೆ. ನಿಷ್ಠೆ ನಿಮ್ಮ ಗುರುತಾಗಿರುತ್ತೆ. ಈ ಹೊಸ ನಿಯಮವನ್ನ ಸದುಪಯೋಗ ಪಡಿಸಿಕೊಂಡು ನಿಮ್ಮ ಜೀವನವನ್ನ ಖಂಡಿತವಾಗಿ ಬಂಗಾರ ಮಾಡಿಕೊಳ್ಳುವಂತಹ ಅವಕಾಶ ನಿಮ್ಮ ಕೈಯಲ್ಲಿರೋದ್ರಿಂದ ಪ್ರತಿಯೊಂದು ಸಮಯವನ್ನ ಕೂಡ ನೀವು ಗೌರವದಿಂದ ಬರಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ಜನರನ್ನ ಕೂಡ ಗೌರವಿಸಬೇಕಾಗುತ್ತೆ. ಖಂಡಿತವಾಗಿ ಈ ಸಮಯದಲ್ಲಿ ಪ್ರವಾಸಗಳು ನಿಮಗೆ ಹೊಸ ಆಲೋಚನೆಗಳು ಮತ್ತು ಹೊಸ ಉತ್ಸಾಹವನ್ನ ನೀಡುತ್ತವೆ. ಶಿಕ್ಷಣ, ಉನ್ನತ ಸ್ಥಾನ, ಅಧ್ಯಯನ ಎಲ್ಲದರಲ್ಲೂ ಕೂಡ ನೀವು ವಿಶೇಷವಾಗಿ ಲಾಭವನ್ನ ಪಡಿತೀರಾ. ಈ ಒಂದು ಸಂದರ್ಭ ಕತ್ತಲೆಯನ್ನ ಕಳೆದು ಹೊಸ ಬೆಳಕಿಗೆ ನಾಂದಿ ಹಾಡುವಂತಹ ಸಮಯ. ನಿಮ್ಮ ಮನಸ್ಸು ಕೂಡ ಶಾಂತವಾಗಿರಲು ಎರಡು ನಿಮಿಷಗಳ ಕಾಲ ಧ್ಯಾನವನ್ನ ಮಾಡೋದು ನಕಾರಾತ್ಮಕ ಅಂಶಗಳನ್ನ ದೂರ ಮಾಡ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೊಸ ವ್ಯಕ್ತಿ ನಿಮ್ಮ ಆಲೋಚನೆಗಳನ್ನ ವಿಶೇಷ ರೀತಿಯಲ್ಲಿ ಬದಲಾಯಿಸ್ತಾರೆ. ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಯಶಸ್ಸನ್ನ ಯಾವ ರೀತಿ ತಲುಪಿಸಬೇಕು ಮತ್ತು ಹಣಕಾಸಿನ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂತಹ ಮನಸ್ಥಿತಿಯನ್ನು ನಿಮಗೆ ತಿಳಿಸಿಕೊಡ್ತಾರೆ. ನಿಮ್ಮ ಕಠಿಣ ಪರಿಶ್ರಮದ ಫಲಿತಾಂಶ ಯಾರೊಬ್ಬರ ನೋಟವನ್ನು ಕೂಡ ಹಾಳು ಮಾಡದೆ ನಿಮ್ಮ ಭಯ ಪಡಬೇಕಾದ ಅಗತ್ಯವಿಲ್ಲ. ನೀವು ಎಚ್ಚರಿಕೆಯಿಂದ, ಆತ್ಮವಿಶ್ವಾಸದಿಂದ ಮತ್ತು ಶಾಂತವಾಗಿ ನಿಮ್ಮ ಜೀವನದಲ್ಲಿ ದೇವರು ಕಳಿಸಿರುವಂತಹ ಹೊಸ ವ್ಯಕ್ತಿಯನ್ನು ನಂಬಿ ಮುಂದೆ ಸಾಗಿದರೆ ದೇವರ ಅನುಗ್ರಹ ಕೂಡ ನಿಮ್ಮೊಂದಿಗಿರುತ್ತದೆ. ನೀವು ತಾಳ್ಮೆಯಿಂದ ಕಾಯುತ್ತಿದ್ದಂತಹ ದಿನಗಳು ಈಗ ಫಲ ನೀಡುತ್ತದೆ. ನಿಮ್ಮ ಮುಖದಲ್ಲಿ ನಗುವಿನೊಂದಿಗೆ ವಿಶೇಷವಾದ ದಿನಗಳು ಈಗ ಹತ್ತಿರಕ್ಕಾಗುತ್ತಿದೆ. ಈ ಶುಭ ಸಮಯವನ್ನ ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ ಎಂದು ನಂಬಿ ಎಲ್ಲವನ್ನ ಕೂಡ ನಿರ್ವಹಿಸಬಲ್ಲೆ, ಸಾಧಿಸಬಲ್ಲೆ ಎಂಬ ಆತ್ಮವಿಶ್ವಾಸ, ದೃಢ ಸಂಕಲ್ಪದಿಂದ ಮುಂದೆ ಸಾಗಿದರೆ ನಿಮ್ಮನ್ನ ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಈ ಒಂದು ವಿಶೇಷವಾದ ಮಾಹಿತಿ ವೃಷಭ ರಾಶಿಯವರ ಜೀವನದ ಬಗ್ಗೆ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.